ಇಲ್ಲಿ ನೋಡ್ರಿ ನಮ್ಮ ಸಾಹೇಬ್ರು ರಾಯಣ್ಣ, ಅದೇನದ ರಾಯಮ್ಮ? ಬಾ ಬಾ. ತಡ್ರಿ, ಇವ್ರದ್ದು ರೈಮ್ ಮುಗೀತ.
ಹಾಂ ಹಾಂ
ಇಲ್ಲಿ ನಮ್ಮ ಅಕ್ಕ ಏನೋ ದೊಡ್ಡ ಚೀಲ ಹಿಡ್ಕೊಂಡು ಕೂತಾಳ್ರಿ. ಏನ ಹೇಳ್ತ ಡೀಟೇಲ್ಸ್ ಅವ್ರಿಗೆ ಕೇಳೋಣಂತ.
ಹಾಯ್ ಹಾಯ್, ಎಲ್ರಿಗೂ ನಮಸ್ಕಾರ ರೀ. ಎಲ್ರು ಹೆಂಗಿದ್ದೀರಿ? ಇದು ಶ್ರಾವಣ ಲಾಸ್ಟ್ ಶುಕ್ರವಾರ.
ಏ ತಡ್ರಿ ಒಂದ್ ನಿಮಿಷ,
ಏ ಅಪ್ಪಾಜಿ, ಸರಿ ಅಪ್ಪಾಜಿ, ನಾ ಮಾತಾಡ್ತೀನಾ? ಹಾಂ, ಸ ಓಕೆ, ಗುಡ್ ಬೈ. ಸುಮ್ಮನೆ ಸುಮ್ಮನೆ.
ಹೊರಗು.
ನಮ್ಮ ಮಕ್ಕಳಿಗೆ ಅದೆಲ್ಲ ಏನು ಮಾತಾಡಬೇಕು ಗೊತ್ತಾಗೊತ್ತು. ಸೊ ಎಲ್ರಿಗೂ ಶುಕ್ರವಾರ, ಶ್ರಾವಣ ಶುಕ್ರವಾರ ಹಬ್ಬದ ಶುಭಾಶಯಗಳು. ಯಾಕಂದ್ರೆ ಲಾಸ್ಟ್ ಐತಿ. ಸೊ ಇದಾದ್ಮೇಲೆ ಮತ್ತೆ ಗಣೇಶ ಹಬ್ಬ, ಗೌರಿ ಹಬ್ಬ ಎಲ್ಲ ಬರಕ್ಕೆ ಸ್ಟಾರ್ಟ್ ಆಗತ್ತೆ ರೀ.
ಹ್ಞೂ
ಏನೂ ಇಲ್ರಿ, ಇಷ್ಟು ದಿನಕ್ಕೆ ಹೆಂಗೆ ಸಪೋರ್ಟ್ ಮಾಡಿರಿ, ಹಿಂಗೆ ಇದು ಹಂಗೆ ನಮಗೂ ಸಪೋರ್ಟ್ ಮಾಡಿರಿ.
ಹಂಗೆ ನಾ ನಾ ಬಿಹೈಂಡ ನಾ ಇಲ್ಲೇ ಕೂತೀನಿ ಅಷ್ಟ.
ಹಾಂ
ನಾನು ಸುಮ್ಮ ತೊಗೊಂಬಿಟ್ರಿ, ನಾ ಆಮೇಲೆ ಎಲ್ಲ ಡೀಟೇಲ್ಸ್ ಅವರೇ ಹೇಳ್ತಾರೆ.
ಹಾಂ ಮತ್ತು ಯಾಕಂದ್ರೆ ಮನೆ ಚೇಂಜ್ ಮಾಡಿದ್ವಿ, ನಮಗೆ ದೊಡ್ಡ ಮನೆ ಬೇಕಾಗಿತ್ತು, ಹಾಗಾಗಿ ಮನೆ ಚೇಂಜ್ ಮಾಡಿದ್ವಿ ರೀ.
ಇಲ್ಲಿ ನೋಡ್ರಿ ಮನೆ ಇಲ್ಲೇ ಹಿಂಗೆ.
ಹಾಂ, ಹೋಮ್ ಟೂರ್ ಒಂದ್ಸಲಿ.
ಇಲ್ಲಿ ಶಂಭೋ ಐತ್ರಿ, ಇಲ್ಲೂ ಮೇಲೆ ಒಂದು ಶಂಭೋ ಐತಿ.
ಹಾಂ,
ಎಲ್ಲ ಬೆಡ್ರೂಮ್ಸು ಇನ್ನು ಜೋಡ್ಸ್ಕೊಳತ್ತೀವ್ರಿ. ಮತ್ತೆ ಮನೆ ಹೊಲಸು ಮಾಡಿರಿ ಅಕ್ಕ ತಂಗಿ ಅಂತ ಕಮೆಂಟ್ ಹಾಕ್ಬೇಡ್ರಿ.
ಹಾಗೆ ಅನ್ನಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ನಾವು ದೊಡ್ಡ ಮನೆ ಇದ್ದೀವಿ. ಹಾಗಾಗಿ ಇಳಿಸಕ ಸಿಂಪಲ್ ಚಿಕ್ಕ ಮನೇಲಿ ಇದ್ವಿ ಅದು. ಬಟ್ ಒಂದೇ ಮನೆಯಲ್ಲಿ ಒಂದು ಎಂಟು ವರ್ಷ ಒಂದು ಹತ್ತು ವರ್ಷ ಇದ್ವಿ ರೀ. ಸೊ ಆ ಮನೆ ಬಿಟ್ಟು ಬರಕ್ಕೆ ನಮಗೂ ಒಂಥರ ಬೇಜಾರಾಯಿತು. ಬಟ್ ಏನು ಮಾಡಿದ್ರಿ, ಹಂಗೆ ಬೆಂಗಳೂರಿನಾಗ ಶಿಫ್ಟ್ ಆಗಲೇಬೇಕು. ಹಾಗಾಗಿ ಏನಿಲ್ಲ, ಇಷ್ಟು ಇಷ್ಟು ದಿನದ ತನಕ ಅಕ್ಕ ತಂಗಿ ಹೆಂಗೆ ಸಪೋರ್ಟ್ ಮಾಡಿರಿ, ವಿಡಿಯೋಸ್ಗಾಗಿರ್ಬೋದು, ಯೂಟ್ಯೂಬ್ಗಾಗಿರ್ಬೋದು, ಸೊ ಎಲ್ಲ ಥರದ್ದಲ್ಲೂ ಸಪೋರ್ಟ್ ಮಾಡಿರಿ. ಅದೇ ಥರ ನಮ್ಮದೊಂದು ಸಾ ಸ್ಮಾಲ್ ಬಿಸ್ನೆಸ್ ಸ್ಟಾರ್ಟ್ ಮಾಡತ್ತೀವಿ. ಹಂಗೆ ಎದಕ್ಕೆ ಎಲ್ಲರೂ ಸಪೋರ್ಟ್ ಇರಲಿ. ಸೊ ಯಾರೆಲ್ಲ ಆನ್ಲೈನ್ದಾಗ ಆರ್ಡರ್ಸ್ ಮಾಡ್ತಿದ್ದೀರಿ, ಇವಾಗ ನಮ್ಮ ಹತ್ರನೂ ಸ್ಟಾಕ್ ಇರುತ್ತೆ. ಸೊ ಬೇ ಎಲ್ರಿಗೂ ಸಾರೀಸ್ ಆಗಲಿ, ಕುರ್ತಾಸ್ ಆಗಲಿ, ಆಮೇಲೆ ಕಾರ್ಸೆಟ್ ಆಗಲಿ, ಯಾವುದೇ ಥರ ಬೇಕು ಅಂತಂದರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ನಂಬರ್ ಕೂಡ ಹಾಕ್ಕೊಡ್ತೀನಿ. ಹಂಗೆ ಇನ್ಸ್ಟಾದಲ್ಲಿ ಕೂಡ ನಾನು ಅಪ್ಲೋಡ್ ಮಾಡ್ತೀನಿ ರೀ. ಸೊ ಯಾರಿಗೆಲ್ಲ ಗೌರಿ ಹಬ್ಬಕ್ಕೆ ಬೇಕು, ಆಮೇಲೆ ಪ್ರತಿಯೊಂದು ಹಬ್ಬಕ್ಕಾಗಿರ್ಬೋದು ಅಥವಾ ಮನೆ ಫಂಕ್ಷನ್ಗಾಗಿರ್ಬೋದು, ಸೊ ನಿಮ್ದು ಹಬ್ ಹಬ್ಬದ ವಾತಾವರಣಕ್ಕೆ ಡ್ರೆಸ್ಸಸ್ ಆಗಿರ್ಬೋದು, ಸ್ಯಾರೀಸ್ ಆಗಿರ್ಬೋದು, ಎಲ್ಲ ಥರದ ಅವೈಲೇಬಲ್ ಅದಾವ. ಸೊ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿರಿ, ಹಾಗೆ ನಮಗೂ ಸಪೋರ್ಟ್ ಮಾಡಿರಿ. Thank you.
ಈಗ ನೆಕ್ಸ್ಟ್ ನಮ್ಮ ಪೂಜೆ ಕಾರ್ಯಕ್ರಮ ನೆರವೇರ್ತೈತಿ.
ಯಾಕಂದರೆ ಹಾಂ, bye.
ಅಲ್ಲಿವರೆಗೂ keep watching. Bye bye. Cut cut.
Sari
Parcel opening video ಆಯ್ತು.
ಪಾರ್ಸಲ್ ಓಪನಿಂಗ್ ವಿಡಿಯೋ ಆಯಿತು. ಸೊ ಇವಾಗಿದ್ದು ಒಂದು ನಿಮಿಷ ಕಟ್ ಮಾಡಿ.
Yes, hi hi baby, congratulation ಜಾನು, ಈ ರಾಜಂಗ್ ನೀನೆ queen.
Thank you, thank you so much.
Yes, ಈಗ ಪಾರ್ಸಲ್ ಓಪನಿಂಗ್ ಆಯ್ತಾ?
So ಹ್ಞೂ
ಕೈಯಾಗ ಹಿಡ್ಕೊಂಡಿದ್ದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಹೇಳ್ರಿ ಮೇಡಮ್, ನಾವು ತಗೋತೀವಿ.
ಹೌದಾ, ಓಕೆ ರೀ.
<laughs>
ಈ ಸಾರಿ ಬಂದು ಕಾಟನ್ ಸಿಲ್ಕ್ ಸ್ಯಾರಿ, ತುಂಬಾ ಸಾಫ್ಟ್ ಆಗೈತಿ. ಸಾರಿ ಅಂತೂ ತುಂಬಾ ಚೆನ್ನಾಗೈತಿ, ನೋಡ್ಬೋದು ನೀವು ಪ್ರಿಂಟೆಡ್.
ಒಕೇಶ್ನಲ್ ವಿಯರ್ಗ, ಆಮೇಲೆ ನಿಮ್ಮ
ಹಾಂ, ಆಫೀಸ್ ವೇರ್ಗ ಅಥವಾ ಸ್ಕೂಲ್ ಆಫೀ ಸ್ಕೂಲ್ಗಾಗಿರ್ಬೋದು, ಸ್ಕೂಲ್ ಮೇಡಮ್ಗಳಿಗೆಲ್ಲ ತುಂಬಾ ಚೆನ್ನಾಗೈತೆ ಸಾರಿ ಇದು.
ಸ್ಕೂಲ್ ಮೇಡಮ್, ಆಮೇಲೆ ಮದರ್ಸು.
ಹ್ಞೂ ಹ್ಞೂ ಸೊ ಯಾರಿಗೆಲ್ಲ ನಿಮ್ಮ ಮದರ್ಸ್ ಕೊಡ್ಬೋದಾಗಿರ್ಬೋದು ಅಥವಾ ನಿಮ್ಮ ಸಿಸ್ಟರ್ಗಾಗಿರ್ಬೋದು, ಸಾರಿ ಅಂತೂ ಕ್ವಾಲಿಟಿನೂ ಚೆನ್ನಾಗೈತಿ, ಮಸ್ತ್ ಐತಿ, ಡಿಸೈನ್ ಕೂಡ ಮಸ್ತ್ ಐತಿ. ಬೇಗ ಬೇಗ ಕಾಂಟ್ಯಾಕ್ಟ್ ಮಾಡಿರಿ, ಬೇಗ ಬೇಗ ಆರ್ಡರ್ ಮಾಡ್ಕೋರಿ, ಹಾಗೆ ಸಪೋರ್ಟ್ ಮಾಡಿರಿ. ಅಲ್ಲಿ ನನ್ನ ಮಗ ನೋಡಿ ವಿಡಿಯೋ ಮಾಡಕ್ಕೆ ಬಿಡುವಲ್ಲ.
ಹೋಗ್ರಿ ಆಯಿ, ನೀ ಹೋಗ ಅಣ್ಣನ ಜೊತೆ ಹೋಗೋರ.
ಹಾಂ, ಹೋಗ ಮಾತಾಡೋ ಹೋಗಿ.
ಹ್ಞೂ
ಸೊ ಅವ್ರ ಗದ್ದಲ್ದಾಗ ನಾವು ಏನ ಮಾತಾಡ್ತೀವಿ, ಏನು ಮಾಡ್ತೀವಿ
ಈಕೆ ಬರೋದಿಲ್ಲ, ಅವ್ನು ಬಿಡೋದಿಲ್ಲ.
ಏನು ಗೊತ್ತಾಗೋದಿಲ್ಲ. ಸೊ ಏನು ಅನ್ಕೊಳಕ್ ಹೋಗ್ಬೇಡ್ರಿ. ಯಾರಿಗೆಲ್ಲ ಬೇಕು ಬೇಗ ಬೇಗ ಆರ್ಡರ್ ಮಾಡಿರಿ. ನಾನು ನಂಬರ್ ಸೆಂಡ್ ನಂಬರ್ ಹಾಕಿರ್ತೀನಿ, ಹಂಗೆ ಸ್ಕ್ರೀನ್ಶಾಟ್ ತೊಗೋರಿ.
ಸ್ಕ್ರೀನ್ ಮೇಲೆ ನಂಬರ್ ಹಾಕ್ಬಿಡುತ್ತೆ
ಇನ್ಸ್ಟಾದಾಗೂ ನಾನು ವೀಡಿಯೋ ಅಪ್ಲೋಡ್ ಮಾಡ್ತಿರ್ತೀನಿ, ಯೂಟ್ಯೂಬ್ದಾಗೂ ಹಾಕಿರ್ತೀನಿ. ಸೊ ಯಾರಿಗೆಲ್ಲ ಬೇಕು ಬೇಗ ಬೇಗ ಆರ್ಡರ್ ಮಾಡ್ಕೊಳ್ರಿ, ಯಾಕೆ ಲಿಮಿಟೆಡ್ ಸ್ಟಾಕ್ ಐತಿ. ಸೊ ಆಲ್ರೆಡಿ ನನ್ನ ಕೆಲವೊಂದು ಪಾರ್ಸಲ್ಗಳು ಬಂದಾವು. ಸೊ ಪ್ಯಾಕ್ ಮಾಡ ಪ್ಯಾಕ್ ಮಾಡ ಇಟ್ಟಿನಿ. ಸೊ ಅದನ್ನು ಕೂಡ ತೋರಿಸ್ತೀನಿ ನಿಮ್ಗೆ. ಬೇಗ ಬೇಗ ಆರ್ಡರ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ. Thank you. ಚಂದ ಬಂತಿಲ್ಲ, ಇನ್ನೊಂದ್ಸಲಿ ಮಾಡೋಣ. ಅವ್ರು ಡೋಲಾ ಸಿಲ್ಕ್.
ಅಕ್ಕ. ಅಲ್ಲಿ ಮರೂನ್ ಕಲರ್ ಬನಾರಸ್ ಸಿಲ್ಕ್ ಐತಲ್ಲ ವಿತ್ ಬ್ಲೌಸ್ ಬಾರ್ಡ್ರ್, ಅದನ್ನ ತೋರ್ಸು. ಹಾಂ
ಹ್ಞೂ
ಹ್ಞೂ ಎಸ್ ಅಕ್ಕ, ಇದು ಬನಾರಸ್ ಸಿಲ್ಕ್ ವಿತ್ ಬಾರ್ಡ್ರ್ ಅಲ್ಲ?
ಹ್ಞೂ ಸಿಲ್ಕ್ ವಿತ್ ಬಾರ್ಡ್ರ್.
ಹ್ಞೂ
ಇದು ಕ್ವಾಲಿಟಿ ತುಂಬ ಚೆನ್ನಾಗಿತ್ತು ಸಾರಿ ಇದು. And most trending colour sari ಇದು With border.
with border.
Blouse ಕೂಡ ಹಾಗೆ ಬರುತ್ತೆ. ಒಂಥರ ಪಾರ್ಟಿ ವೇರ್ ಆಗಿರ್ಬೋದು ಅಥವಾ ಮದುವೆ ಫಂಕ್ಷನ್ಗಾಗಿರ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಬ್ಲೌಸ್ ಕೂಡ ತುಂಬ ಚೆನ್ನಾಗಿ ಬಂದೈತೆ. ಆಮೇಲೆ ಸ್ಯಾರಿ ಅಂತೂ ಹ್ಞೂ ಟ್ರೆಂಡಿಂಗ್, ಮೋಸ್ಟ್ ಟ್ರೆಂಡಿಂಗ್ ಸ್ಯಾರಿ ಇದೆ.
ಕ್ಯಾಮ್ರಾದಾಗ ರಾಯಲ್ ಲುಕ್ ಮಸ್ತ್ ಬರ್ತದೆ.
ಸೊ ಯಾರಿಗೆಲ್ಲ ಬೇಕ್ರಿ ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ. ಇದ್ರಾಗ ಕೂಡ ಕಲರ್ಸ್ ಅವೈಲೇಬಲ್ ಇದಾವೆ. ಸೊ ಯಾವ್ಯಾವ ಕಲರ್ ಅಂತ ತೋರಿಸ್ಬಿಡ್ತೀನಿ. ಇದು ಸೆಕೆಂಡ್ ಒನ್ನು ಆ್ಯಂಡ್ ಇದು ಥರ್ಡ್ ಒನ್ನು.
ಲ್ಯಾವೆಂಡ್ರ್ ಕಲರ್, ಇದ್ರಲ್ಲೇ ಬ್ಲೌಸ್ ಈ ಕಲರ್ ಒಂದು ಬಂದೈತಿ, ಈ colour yellow colour, purple colour, wine wine
ಹ್ಞೂ ಹಾಂ, ಇದು purple colour blouse. ಹಾಂ, ಇಲ್ಲ ಪರ್ಪಲ್ ಕಲರ್ ಇರ್ತದೆ.
ಹಾಂ ವೈನ ಪರ್ಪಲ್ ಅದು,
ಹಾಂ, ಸೊ ಇದು
ಪರ್ಪಲ್ ವಿತ್ ಯೆಲ್ಲೋ.
ಇದೊಂದು. ಸೊ ಆಲ್ರೆಡಿ ಇದು ಆರ್ಡರ್ ಮಾಡ್ಯಾಳ, ಆರ್ಡರ್ ಮಾಡ್ಯಾರ, ಎರಡು ಸಾರಿನ ಸೇಲ್ ಆಗೈತಿ. ಸೊ ಇರೋದು ಇನ್ನು ನಾಲ್ಕು ಸ್ಟಾಕ್ ಅದಾವೆ. ಯಾರಿಗೆಲ್ಲ ಬೇಕಾ ಬೇಕಾ ಸ್ಕ್ರೀನ್ಶಾಟ್ ತೊಗೊಂಡೆ ನಂಗೆ ಆರ್ಡರ್ ಕೊಡಿ.
ಅಕ್ಕ ಮತ್ತು ಆ ಡಿಸೈನರ್ ಸಿಲ್ಕ್ ತೆಗಿ, ಅವು ಮೂರು ಕಲರ್ಸ್ ಅದಾವಲ್ಲ.
ಈಗ
ಹ್ಞೂ ಇವು ಎಲ್ಲ ಒಕೇಶ್ನಲ್ ವಿಯರ್.
ಹ್ಞೂ
ಡೋಲಾ ಸಿಲ್ಕ್.
ಡೋಲಾ ಸಿಲ್ಕ್ ಒಂದು ಇದು ಐತ್ರಿ. ಸೊ ಇನ್ನೊಂದು ಹಾಂ ಇನ್ನೊಂದು ಪೀಸ್ ಇತ್ತು.
ಇಲ್ಲಿ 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 ಐತಿ.
ಸೊ ಎರಡೆರಡು ಪೀಸ್ ಉಳ್ದಾವ. ಸೊ ಇದರಲ್ಲಿ ಯಾರಿಗಾದ್ರೂ ಬೇಕಾದ್ರೆ ಸ್ಕ್ರೀನ್ಶಾಟ್ ತೊಗೊಂಡು ಬೇಗ ಬೇಗ ಆರ್ಡರ್ ಕೊಡ್ರಿ.
ಇದರದ್ದು ಬಾರ್ಡ್ರ್.
ಇನ್ನು ಬೇರೆ ಕಲರ್ಸ್ ಬೇಕು.
ಹ್ಞೂ ಎಸ್, ಕ್ರೀಪ್ಸ್ ತರಿಸ್ಬಿಟ್ಟಿಯಲ್ಲ, ಮಸ್ತ್ ಐತೆ ನೋಡಿದು.
ಹ್ಞೂ ಇದು ತೋರಿಸಿದ್ದು ಮೋಸ್ಟ್ ಟ್ರೆಂಡಿಂಗ್ ಡಿಮ್ಯಾಂಡ್ ಇರೋ ಸಾರಿ ಇದು. ಸೊ ಹಾಗಾಗಿ ಯಾರಿಗೆಲ್ಲ ಬೇಕ್ರಿ ಬೇಗ ಬೇಗ ಸ್ಕ್ರೀನ್ಶಾಟ್ ತೊಗೊಂಡು ನನ್ನ ನಂಬರ್ಗೆ ಸೆಂಡ್ ಮಾಡಿರಿ ವಾಟ್ಸಪ್ಗೆ. ವಾಟ್ಸಪ್ ನಂಬರ್ ಸೆಂಡ್ ಮಾಡ್ತೀನಿ.
ಜೋರು ಮಾತಾಡ್ಬೇ, ನನಗೆ ಕೇಳಿಸ್ವಾತಿಲ್ಲ.
ಏ ಕೆಲಸ ಅಥವಾ ನಮ್ಮದು. ಹಾಂ, ಸೊ ಇದ್ರಾಗ ಕಲರ್ಸ್ ಕೂಡ ಅವೈಲೇಬಲ್ ಅದಾವ.
ಇದ್ರಾಗ ನಡು ಬುಟ್ಟ ಬುಟ್ಟ ಡಿಸೈನ್ ಬರ್ತಾವ. ಹ್ಞೂ
ನೆಕ್ಸ್ಟ್ ಒಂದು ಇದು ಇದು ಕೂಡ ಇವಾಗ ತರಿಸಿರೋದು, ತುಂಬ ಹೊಸ ಡಿಸೈನ್, ಒಂಥರ ಚೆನ್ನಾಗಿದೆ ಸಾರಿ ಇದು.
ಇದು ಬಿಗ್ ಬಾರ್ಡ್ರ್ ಸ್ಯಾರಿ.
ಆಮೇಲೆ
ಬಾರ್ಡ್ರ್ ತೋರಿಸು, ಬಾರ್ಡ್ರ್ ತಿರುಗ್ಸಿ.
ಹಾಂ
ಇದ್ರಾಗ ಕಲರ್ ಇತ್ತಲ್ಲ, ಕಲರ್ ತೋರಿಸು.
ಹ್ಞೂ ಇದ್ರಾಗ ಕಲರ್ಸ್ ಕೂಡ ಅವೈಲೇಬಲ್ ಇದಾವ. ಸೆಕೆಂಡ್ ಒಂದು ಕಲರ್ ಇದು.
ಹ್ಞೂ ಇದು ಮತ್ತೆ ಕಲರ್ಸ್ ಅದಾವ. ಈಗ ಯಾರು ಜಾಸ್ತಿ ಕಸ್ಟಮರ್ ಕೇಳಾರಲ್ಲ, ಅದನ್ನಷ್ಟೇ ತರ್ಸೀನಿ.
ಹಾಂ ಹ್ಞೂ
ಎಸ್, ಇದು ರೆಡ್ ಒಳಗೆ ಸ್ಮಾಲ್ ಬಾರ್ಡ್ರ್.
ನೆಕ್ಸ್ಟ್ ಕಲರ್. ಹಾಂ
ಇನ್ನೊಂದು ಈ ಥರ ಸ್ಯಾರಿಗೆ, ಸಿಂಗಲ್ ಕಲರ್ ಸ್ಯಾರಿಗೆ ವೈಟ್ ಬ್ಲೌಸ್ ಬರ್ತೈತಿ.
ಹ್ಞೂ
ಬಟ್ ಈ ಥರ ಸ್ಯಾರಿಗೆ ಕಾಂಟ್ರಾಕ್ಟ್ಸ್ ಬ್ಲೌಸ್ ಅಷ್ಟೇ, ಇದಕ್ಕೆ ವೈಟ್ ಬ್ಲೌಸ್ ಬರೋದಿಲ್ಲ.
ಹಾಂ ಹಾಂ
ಎಕ್ಸ್ಟ್ರಾ ವೈಟ್ ಬ್ಲೌಸ್ ಬೇಕಂದ್ರೆ ಮತ್ತೆ ಬೇರೆ ಚಾರ್ಜಸ್ ಆಕೈತಿ. ಇಂಥ ಸ್ಯಾರೀಸಿಗೆ ಎಕ್ಸ್ಟ್ರಾ ವೈಟ್ ಬ್ಲೌಸ್ ಅಂದ್ರೆ ಬೇರೆ ಚಾರ್ಜಸ್.
ಹ್ಞೂ
ಈ ಥರದ ಪ್ಲೇನ್ ಸ್ಯಾರೀಸಿಗೆಲ್ಲ ಸೇಮ್ ವೈಟ್ ಬ್ಲೌಸ್ ಬರ್ತೈತಿ, ವೈಟ್ ಬ್ಲೌಸ್.
ಸೇಮ್ ವೈಟ್ ಬ್ಲೌಸ್ ಬರುತ್ತೆ.
ಈ ಥರ ಬಾರ್ಡ್ರ್, ಆಮೇಲೆ ಈ ಥರ
ಆಮೇಲೆ ನೆಕ್ಸ್ಟು ಅದರಲ್ಲಿ ಈ ಥರ ಬಾರ್ಡ್ರು.
ಡಿಫ್ರೆಂಟ್ ಡಿಫ್ರೆಂಟ್ ಇರ್ತಾವೆ.